ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇದು ಸಹ ಮೂವಿ ಔಟಿಂಗ್ ಲಾಗೇ ಆಗಿರುತ್ತೆ. ನಾವು ಒರಾಯನ್ ಮಾಲಲ್ಲಿ ಬುಕ್ ಮಾಡಿದ್ವಿ ಹೊಸ ವರ್ಷದ ದಿನ, ನ್ಯೂ ಇಯರ್ ದಿನ ಅಂತಲೇ ಹೇಳ್ಬೋದು. ಸೊ ನೋಡಿ, ಹೊರಟಿವಿ. ಆಲ್ಮೋಸ್ಟ್ ಎಷ್ಟು ರಶ್ಶು ಅಂದರೆ ಹೊಸ ವರ್ಷದ ದಿನ ಮಾಲು ಮೊದಲೇ ಆ ಮಾಲ್ ರಶ್ಶು, ಅದರಲ್ಲಿ ಇನ್ನೂ ಸಿಕ್ಕಾಪಟ್ಟೆ ರಶ್ಶು, ಫುಲ್ಲು ಹೌಸ್ಫುಲ್ ಆಗೋಗಿತ್ತು. ಅದು ಹೊಸ ವರ್ಷ ಅಂತ ಅಲ್ಲ, ಅಲ್ಲಿ ಯಾವಾಗಲೂ ಕ್ಯಾಶುವಲ್ ರಶ್ ಇರೋದೇ. ಸಿಕ್ಕಾಪಟ್ಟೆ ಎಲ್ಲಿ ನೋಡಿದ್ರು ಜನ, ಅಲ್ಲಿ ನೋಡಿದ್ರು ಜನ, ಇಲ್ಲಿ ನೋಡಿದ್ರು ಜನ. ಸೊ ನಾವು ಮೂವಿ ಟಿಕೆಟ್ ಆಲ್ರೆಡಿ ಬುಕ್ ಮಾಡಿಬಿಟ್ಟಿದ್ವಿ. ಸೊ ಅದಕ್ಕೆ ಅಂತ ಹೇಳಿ ಬಂದ್ವಿ. ನೋಡಿ, ಆಲ್ಮೋಸ್ಟು ಟಿಕೆಟ್ಸ್ ಕೌಂಟ್ರು ಸಿಕ್ಕಾಪಟ್ಟೆ ಏನಂತಾರೆ, ವಾತಾವರಣ ತುಂಬಾ ಚೆನ್ನಾಗಿದೆ. ಸೊ ನನಗೆ ಇಷ್ಟವಾಗಿರುವಂತಹ ಬೆಂಗಳೂರಲ್ಲಿ ಮಾಲಲ್ಲಿ ಒರಾಯನ್ ಮಾಲು ಒಂದು ಅಂತಲೇ ಹೇಳ್ಬೋದು. ಸೊ ಅಲ್ಲಿರುವಂತಹ ಏನಂತಾರೆ ಪ್ರತಿಯೊಂದೂ ಸಹ ಆ ಒರಾಯನ್ ಮಾಲಲ್ಲಿ ಸೂಪರಾಗಿದೆ. ಯಾರಾದರೂ ಬೆಂಗಳೂರಲ್ಲಿರೋರು ಇಷ್ಟಪಟ್ಟಿರ್ತಾರೆ, ಬೆಂಗಳೂರಲ್ಲಿ ಇರೋರಿಗೆ ಒರಾಯನ್ ಮಾಲ್ ಬಗ್ಗೆ ಗೊತ್ತು. ಸೊ ಮತ್ತೊಮ್ಮೆ ನಾವು ಯಾವ ಚಿತ್ರಕ್ಕೆ ಹೋಗಿದ್ದು? ಖಂಡಿತವಾಗ್ಲೂ ನಾವು ಕಿಚ್ಚ ಸುದೀಪ್ ಅವರ ಮಾರ್ಕ್ ಚಿತ್ರನೇ ಮತ್ತೆ ಇನ್ನೊಂದು ಸಾರಿ ನೋಡಿದ್ವಿ. ಯಾರೋ ಹೇಳ್ತಾರಲ್ಲ, ಏನು ಒಂದು ವಾರ ಆಗಿದೆ ರಿಲೀಸ್ ಆಗಿ, ರಶ್ ಇಲ್ಲ, ಸೀಟ್ ಖಾಲಿ ಇದೆ, ನಾನು ಒಬ್ಬನೇ ಕುತ್ಕೊಂಡು ಸಿನಿಮಾ ನೋಡ್ತಾ ಇದ್ದೀನಿ, ಹಾಗೆ ಹೀಗೆ ಅಂತ ರಿವ್ಯೂ ಹಾಕ್ತಾರಲ್ಲ, ಸೊ ಅಂಥವ್ರಿಗೆ ಡೆಡಿಕೇಟು ಇವರೆಲ್ಲ ಕೂತಿರೋರು ಪ್ರತಿಯೊಬ್ಬರೂ ಸಹ ಮಾರ್ಕ್ ಫಿಲಮ್ಗೆ. ಸೊ ಹೌಸ್ಫುಲ್ ಆಗಿತ್ತು ನಾನು ಹೋಗಿದ್ದ ದಿನ ಅಂತಲೇ ಹೇಳ್ತೀನಿ. ಯಾರೋ ಒಬ್ಬರು ಇನ್ಸ್ಟಾಲ್ ನೋಡಿದೆ, ನೋಡಿ ನಾನು ಖಾಲಿ ಕೂತಿದ್ದೀನಿ, ಒಬ್ಬನೇ ಕೂತ್ಕೊಂಡು ಸಿನಿಮಾ ನೋಡ್ತಾ ಇದ್ದೀನಿ ಅಂತ ಹಾಕಿದರು. ದ್ವೇಷ ಮಾಡಬೇಕು ಒಂದು ಹೀರೋನ ಅಥವಾ ಒಂದು ಚಿತ್ರನ, ಬಟ್ ಇಷ್ಟು ಕೆಳಮಟ್ಟಿಗೆ ದ್ವೇಷ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ನಾವೂ ಸಹ ಹೊಸ ವರ್ಷದಲ್ಲೇ ನೋಡಿರೋದು. ನೋಡಿ, ಇವರೆಲ್ಲರೂ ಸಹ ಮಾರ್ಕ್ ಚಿತ್ರಕ್ಕೆ ಬಂದಿರೋದು. ಸೊ ಸಿಂಗಲ್ ಆಗಿ ಕುತ್ಕೊಂಡು ನೋಡುವಂತಹ ಚಿತ್ರ ಖಂಡಿತವಾಗ್ಲೂ ನಮ್ಮ ಸುದೀಪ್ ಸರ್ದು ಅದು ಆಗಿರಲ್ಲ. ಯಾವುದೇ ಒಂದು ವೀಡಿಯೋ ಮಾಡಬೇಕು ಅಥವಾ ಒಬ್ರನ್ನ ಹೇಟ್ ಮಾಡಬೇಕು ಅಂದಾಗ ಸ್ವಲ್ಪ ಯೋಚನೆ ಮಾಡಿಕೊಂಡು ಆ ಒಂದು ವೀಡಿಯೋನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ತರಲೆ ತಿಮ್ಮ ಗೊತ್ತಲ್ಲ, ಅಲ್ಲೂ ಸಹ ಬಿಡಲ್ಲ. ಅಲ್ಲಿ ಡ್ಯಾನ್ಸ್ಗೆ ಡ್ಯಾನ್ಸ್ ಮಾಡ್ಕೊಂಡು, ಅಲ್ಲ ಸಾಂಗಿಗೆ ಡ್ಯಾನ್ಸ್ ಮಾಡಿಕೊಂಡು, ಅಲ್ಲಿ ಸ್ಟೆಪ್ಸ್ ಮೇಲೆ ಓಡಾಡಿಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದ. ನಾನು ಎಷ್ಟೇ ಬಾರೋ ಈ ಕಡೆ, ಬಾರೋ ಈ ಕಡೆ ಅಂತ ಕರೆದ್ರೂ ಸಹ ಅವನು ಬರ್ತಾ ಇರಲಿಲ್ಲ. ತೀಟೆ ಸುಬ್ಬ ಅಂತಲೇ ಹೇಳ್ಬೋದು. ನಾನು ಕಸಿನ್ಸ್ ಜೊತೆ ನೋಡಿದ್ನಲ್ಲ ಸಿನಿಮಾನ, ಅದಕ್ಕೆ ಹಸ್ಬೆಂಡ್ ಜೊತೆನೂ ಸಹ ಒಂದು ಸಾರಿ ನೋಡಬೇಕು ಅಂತ ಅನಿಸಿ ಮತ್ತೆ ಇನ್ನೊಂದು ಸಾರಿ ನೋಡಿದಂತಹ ಮಾರ್ಕ್ ಚಿತ್ರ ಸೂಪರ್ ಹಿಟ್ ಚಿತ್ರ ಅಂತಲೇ ಹೇಳ್ಬೋದು. ಆ್ಯಕ್ಟಿಂಗ್ ಲೆವೆಲ್ ಮಾತ್ರ ಮಾಸಾಗಿ ಸೂಪರಾಗಿದೆ. ಸೊ ಇದೆಲ್ಲ ಆಯಿತು, ಸಿನಿಮಾ ನೋಡಿಕೊಂಡು ಮನೆಗೆ ಬಂದ್ವಿ. ಸೊ ಮನೇಲಿ ನೇಲ್ ಪಾಲಿಶು ಚೆಲ್ಬಿಟ್ಟಿದ್ದ ಅವಲ್ಲ ಚೀಕು. ಸೊ ಅದನ್ನು ಯಾವ ರೀತಿ ನಾವು ಹೋಗಿಸ್ಬೋದು ಅಂತ ನೋಡಿ, ಯಾವ ರೀತಿ ಕಲೆಗಳಿದೆ ನೇಲ್ ಪಾಲಿಶ್ದು. ಅದಕ್ಕೆ ಈ ರಿಮೂವರ್ನ ತೊಗೊಂಡಿದ್ದೀನಿ ನಾನು. ಸೊ ನೋಡಿ, ನೇಲ್ ಇನ್ಸೈಟ್ ಅವ್ರದ್ದು ನೇಲ್ ರಿಮೂವರು. ಸುಮ್ಮನೆ ಹಿಂಗೆ ರಬ್ ಮಾಡಿದ ತಕ್ಷಣ <laughs> ನೇಲ್ ಪಾಲಿಶು ಕೆಳಗಡೆ ಬಿದ್ದಿದ್ದ ಮಾರ್ಕೆಲ್ಲ ಹೋಯಿತು. ತುಂಬ ದಿನದಿಂದ ಉಳಿದಿತ್ತು ಈ ಮಾರ್ಕು. ಸೊ ಒಂದು ಸಾರಿ ಇದು ನನಗೆ ಐಡಿಯಾ ಕೊಟ್ಟಿದ್ದು ನಮ್ಮ ಅಕ್ಕ. ಒಂದು ಸಾರಿ ನಮ್ಮ ಮನೆ ರೂಮಲ್ಲಿ ಪೂಜೆ ಟೈಮಲ್ಲಿ, ಸತ್ಯನಾರಾಯಣ ಸ್ವಾಮಿ ಪೂಜೆ ಟೈಮಲ್ಲಿ ನೇಲ್ ಪಾಲಿಶ್ ಚೆಲ್ಬಿಟ್ಟಿದ್ದ ಚೀಕು. ಸೊ ಆವಾಗ ನೇಲ್ ಪಾಲಿಶ್ ರಿಮೂವರ್ನ ತೊಗೊಂಡು <laughs> ರಬ್ ಮಾಡಿದ್ರು. ಸೊ ಆಗ್ಲಿಂದ ನಾನು ಈ ಒಂದು ಐಡಿಯಾನ ಉಪಯೋಗಿಸ್ತೀನಿ. ನಿಮಗೂ ಸಹ ಯೂಸ್ಫುಲ್ ಆಗುತ್ತೆ ಈ ಒಂದು ಟಿಪ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಸಹ ಮನೇಲಿ ಇದನ್ನು ಫಾಲೋ ಮಾಡಿ. ನಾನು ಉಲ್ಲಾಸ್ಗೆ ಅದನ್ನು ರಬ್ ಮಾಡಪ್ಪ ಅಂತ ಹೇಳಿದ್ದೆ, ಅವನು ಅದನ್ನೇ ಖುಷಿಯಿಂದ ಮಾಡ್ತಾಯಿದ್ದೆ. ಎಷ್ಟು ನೀಟಾಯಿತು ಗೊತ್ತಾ ನೆಲ. ಸೊ ಅಕ್ಕ ಕೊಟ್ಟಿರುವಂಥ ಟಿಪ್ಸು ನನಗೂ ಯೂಸ್ಫುಲ್ ಆಗಿದೆ. ಈಗ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಈ ಟಿಪ್ಸ್ನ ಹೇಳ್ತಾ ಇದ್ದೀನಿ. ಈ ಟಿಪ್ಸು ನಿಮಗೂ ಸಹ ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಯೂಸ್ ಆಗೇ ಆಗುತ್ತೆ ಖಂಡಿತವಾಗ್ಲೂ. ನಿಮ್ಮ ಮನೇಲಿ ಏನಾದರೂ ಈ ರೀತಿ ನೇಲ್ ಪಾಲಿಶ್ ಚೆಲ್ಲಿದರೆ ಅದನ್ನು ನಾವು ರಬ್ ಮಾಡಿ ಈ ರೀತಿ ನೇಲ್ ಪಾಲಿಶ್ ರಿಮೂವರಲ್ಲಿ ರಬ್ ಮಾಡ್ಬೋದು. ಹಾಗೇನೇ ಜೀವನನೂ ಅಷ್ಟೇ, ಸುದೀಪ್ ಸರ್ ಬಗ್ಗೆ ಮಾತಾಡೋರು ಸಹ ಇದೇ ರೀತಿ ಒಂದು ಸತಿ ನಾವು ಅಳಿಸ್ಬಿಟ್ರೆ ಡೈರೆಕ್ಟ್ ಇಂಡೈರೆಕ್ಟ್ ಅಂತ ಎಲ್ಲ ಹೋಗ್ತಾ ಇರ್ತಾರೆ. ಸೊ ಸ್ವಲ್ಪ ನೋಡಿ ಮಾಡಿ ರಿವ್ಯೂಗಳನ್ನ ಕೊಡೋದಾಗಲಿ ಪ್ರತಿಯೊಂದೂ ಸಹ ನೋಡಿ ಮಾಡಿ ಕೊಡಿ. ಅವರು ಅಷ್ಟೇ ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರಲ್ವ, ಯಾರೋ ಒಬ್ಬರು ಮಾಡೋ ತಪ್ಪಿಗೆ ಸಿನಿಮಾ ಹೀರೋಗಳನ್ನ ನಾವು ಇಷ್ಟು ಕೀಳ್ಮಟ್ಟಿಗೆ ನಾವು ತೋರಿಸೋದು ತಪ್ಪು ಅಂತ ಹೇಳ್ತೀನಿ. ಇದು ಯಾವುದೇ ಕಾರಣಕ್ಕೂ ಸಹ ನಡಿಬಾರ್ದು, ಮತ್ತೆ ಮತ್ತೆ ರಿಪೀಟಾಗಿ ನಡಿಬಾರ್ದು. ಸೊ ನೋಡಿ, ಈ ಕಡೆ ಒಂದು ಕಡೆ ಮಾರ್ಕ್ ಹೋಯಿತು, ಈಗ ಇನ್ನೊಂದು ಕಡೆಯೂ ಸಹ ಮಾರ್ಕ್ ಇದೆ. ನಾನು ಸಹ ರಬ್ ಮಾಡ್ತಾ ಇದ್ದೆ ಇನ್ನೊಂದು ಕೈಯಲ್ಲಿ. ಸೊ ಎಷ್ಟು ಬೇಗ ಕ್ಲಿಯರ್ ಆಯಿತು ಗೊತ್ತಾ? ನಿಮಗೂ ಸಹ ಈ ಒಂದು ಟಿಪ್ಸ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಒಂದು ಲೈಕು, ಕಮೆಂಟು ಮಾಡೋದನ್ನು ಮರಿಬೇಡಿ. ಸೊ ಜೊತೆಗೆ ಈ ಟಿಪ್ಸ್ ಇಷ್ಟ ಆಗಿದರೆ ಶೇರು ಸಹ ಮಾಡ್ಬೋದು. ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗಾದರೂ ಈ ಟಿಪ್ಸ್ನ ಶೇರು ಸಹ ಮಾಡಿ ಅಂತ ಹೇಳ್ತಾ, ಸೊ ಪ್ರತಿಯೊಬ್ಬರೂ ಸಹ ನಮ್ಮ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಾನ್ ಸಬ್ಸ್ಕ್ರೈಬರ್ಸ್ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಒಂದು ಚಾನಲ್ನಲ್ಲಿರುವಂತಹ ವಿಡಿಯೋಗಳನ್ನ ನೋಡಿ ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಸೊ ಮತ್ತೊಮ್ಮೆ ಯಾರೆಲ್ಲ ಮಾರ್ಕ್ ಸಿನಿಮಾ ನೋಡಿಲ್ಲ, ಇನ್ನೊಂದು ಸರಿ ಹೋಗಿ ನೋಡಿ, ಥಿಯೇಟ್ರಲ್ಲೇ ಹೋಗಿ ನೋಡಿ, ಯಾವುದೇ ರೀತಿ ಪೈರಸಿ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Love you all, tata, take care, bye bye.